ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ಇಟ್ಕೊಂಡು ಅವ್ರ ಈ ಒಂದು ಕೆಲಸ ಮಾಡ್ತಾ ಇದಾರ. ಈಗ ಒಂದು ನಮ್ಮ ಸರ್ವಜ್ಞನ ವಚನ ಬರ್ತೈತಿ, ಏನು ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತೆಂದನ ಬೇಡ. ನಿಮ್ಮ ಒಂದು ಸಮಾಜದೊಳಗ ನಾನ್ ಕೇಳ್ಕೊಂಡಿರ್ತಕ್ಕಂತ ಒಂದು ನನ್ನ ತಿಳುವಳಿಕೆ ಮಟ್ಟಿಗೆ ನಿಮ್ಮ ದುಡಿಮೆಯ ನಾಲ್ಕನೇ ಭಾಗವನ್ನ ನೀವು ಈ ಒಂದು ಒಳ್ಳೆ ಕೆಲ್ಸಕ್ಕ ತೆಗ್ದಿಟ್ಟು ಅನ್ನೋದಕ್ಕ.
पढ़ेंगे तो नौकरी मिलेगी, पढ़ेंगे तो।
ಚಪ್ಪಲಿ ಮೂರ.
ಇದ್ರ ಜೊತೆಗೆ ಅವರ ಪಕ್ಕದಲ್ಲಿ ಕುತ್ಕೊಂಡಿದಾರಲ್ಲ, ಇವರು ಇಲ್ಲೇ ಗದಗದವರು, ಈಗ ಸದ್ಯ ಬೆಂಗಳೂರಲ್ಲಿ ಇರ್ತಾರೆ. MG charitable ಟ್ರಸ್ಟ್ ನ ಅಧ್ಯಕ್ಷರವರು. ಇವ್ರದ್ದು ಕಾಳಜಿ ಎಷ್ಟಂದ್ರೆ ಬಡ ಮಕ್ಕಳಿಗೆ ಒಟ್ಟ ಅಭ್ಯಾಸಕ್ಕೆ ಅನಾನುಕೂಲ ಆಗ್ಬಾರ್ದು ಅನ್ನುವಂಥದ್ದು. ಇಲ್ಲಿ ಇರುವಂತ ಶಿಕ್ಷಕರಿಗೆ ಬಹಳ ಜನರಿಗೆ ಗೊತ್ತಿರ್ಬೇಕು. ಸುಮಾರು 2.5 ವರ್ಷದಲ್ಲಿ ಎಲ್ಲರಿಗೂ ಅವ್ರು ಇವ್ರು ಅನ್ನದೆ ಸುಮಾರು 28 ಕ್ರಿಯಾಶೀಲರಾಗಿರುವಂತ ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರುವಂತ ಸಂಕಣ್ಣವ್ರ ಮೇಡಮ್ ಅವ್ರಿಗೂ ಸಹಿತ ಆತ್ಮೀಯ ವಿದ್ಯಾರ್ಥಿಗಳು, ನಾವು ಬಂದಿರುವಂತ ಉದ್ದೇಶ, ನಾನಿಲ್ಲಿ ಒಬ್ಬ ಅಧಿಕಾರಿಯಾಗಿ ತಮ್ಮ ಮುಂದೆ ಒಂದೆರಡು ಮಾತುಗಳನ್ನ ಪ್ರಾಸ್ತಾವಿಕವಾಗಿ ಹೇಳುವ ಪ್ರಯತ್ನ. ಈ ಶಾಲೆಗಳಿಗೆ ನೋಟ್ ಪುಸ್ತಕಗಳನ್ನ, ಬ್ಯಾಗ್ಗಳನ್ನ ಕೊಟ್ವಿ. ಜೊತೆಗೆ ವಿಕಲಚೇತನರಿಗೆ ಸಾಧನ ಸಲಕರಣೆಗಳನ್ನ ಮಾಡಿಸಿಕೊಟ್ಟಿರುವಂತದ್ದು. ಕಳೆದ ವರ್ಷ ನಮ್ಮ ಹೈಸ್ಕೂಲ್ ವಿಭಾಗದ ವಿಜ್ಞಾನ ನಾಟಕ ಸ್ಪರ್ಧೆ ವಿಭಾಗ ಮಟ್ಟದ್ದು 9 ಜಿಲ್ಲೆಯವರು ಗದಗ ಬರ್ಬೇಕಾಗಿತ್ತು. ನಮ್ಮ ಮಾನ್ಯ ಡಯಟ್ನ ಉಪನ್ಯಾಸಕರಾಗಿರುವಂತಹ GD Dasar sir ಅವರು ನಾನು ಕೇಳಿದ್ರು, ಇಲ್ಲ ನಾವ್ ಹಿಂಗ್ ಮಾಡಾಕುಂತೀವಿ, ಏನಾರ ಒಂದಿಷ್ಟು ಬಂದವರಿಗೆ ಒಳ್ಳೇದು ಹೆಲ್ಪ್ ಮಾಡೋಣ ಅಂತಂದು ನಾನು ಬಹಳಷ್ಟು ಸಾಮಗ್ರಿಗಳನ್ನ ಇಟ್ಟು ಕೊಟ್ಟರು. ಜೊತೆಗೆ ಅಲ್ಲಿ ಬಂದಿರುವಂತ ಫಸ್ಟ್, ಸೆಕೆಂಡ್, ಥರ್ಡ್ಗೆ.